ಸ್ನೇಹಿತರೆ ನಮಸ್ತೆ. ಇವತ್ತು ಬಿಸಿಲು ಅಂದರೆ ಏನು, ಬೇಸಿಗೆ ಅಂದರೆ ಏನು, ಅಥವಾ ನೀರಿನ ಕೊರತೆ ಅಂದರೆ ಏನು ಅಂತೇಳಿ ಇವತ್ತು ಸಣ್ಣ ಮಕ್ಕಳು ಸಹ ಇವತ್ತು ಅರ್ಥ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಮುಂಚೆಲ್ಲ ಗೊತ್ತಾಗ್ತಿರಲಿಲ್ಲ ಬರಗಾಲ ಅಂದರೆ ಏನು, ಎತ್ತ ಹೆಂಗೆ ಬರುತ್ತೆ ಅಂತೇಳಿ ಮಕ್ಳಿಗೆ ಗೊತ್ತಾಗ್ತಿರಲಿಲ್ಲ, ದೊಡ್ಡವ್ರು ಮಾತ್ರ ಅನುಭವಿಸ್ತಾಯಿದ್ರು. ಯಾಕಂದರೆ ಕುಡಿಯೋ ನೀರಿಗೆ ಇಷ್ಟೊಂದು ಸಮಸ್ಯೆ ಆಗ್ತಾ ಇರಲಿಲ್ಲ, ಬದುಕುವಂಥ ನೀರಿಗೂ ಸಹ ಇಷ್ಟೊಂದು ಸಮಸ್ಯೆ ಆಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತೆಲ್ಲರಿಗೂ ಗೊತ್ತಾಗ್ತಾ ಇದೆ ಅದರ ಅನುಭವ ಏನು ಅಂತ ಹೇಳಿ. ಇದ್ರ ಮಧ್ಯದಲ್ಲಿ ನನ್ನ ಸ್ನೇಹಿತರು ನನಗೆ ತುಂಬ ಹಿತೈಷಿಗಳು ಅಂತಲೇ ಹೇಳಬೇಕು, ಅಥವಾ ನನಗೆ ಅಂತಲ್ಲ, ವಿಶ್ವದ ಹಿತೈಷಿಗಳಂತಲೇ ಹೇಳಬೇಕು. ದೇವರಾಜ್ ರೆಡ್ಡಿಯವರು, ಅವ್ರನ್ನ ನಾನು ಕೆಲವೊಂದು ವಿಷಯಗಳಿಗೆ ಡೈರೆಕ್ಷನ್ ತೊಗೊಳ್ಲಿಕ್ಕೆ ಅಂತೇಳಿ ಭೇಟಿ ಮಾಡ್ತಾಯಿದ್ದೆ. ಅವರು ಆ ಸಂದರ್ಭದಲ್ಲಿ ಕಾಣಿಸ್ತಿರೋಂಥ ರಾಜರಾಜೇಶ್ವರಿ ಆಶ್ರಮಕ್ಕೆ ಕರ್ಕೊಂಡೋದ್ರು. ಚಿತ್ರದುರ್ಗದಲ್ಲಿರುವ ರಾಜರಾಜೇಶ್ವರಿ ಆಶ್ರಮ ಇದು. ಅಲ್ಲಿ ಅವರೊಂದು ಅದ್ಭುತವಾದ, ಅಲ್ಲಿ ಗುರುಗಳ ಒಂದು ಆಶೀರ್ವಾದದಿಂದ ಒಂದು ಅದ್ಭುತವಾದ ಕೆಲಸವನ್ನು ಮಾಡಿದರು. ಅಲ್ಲಿ ಅವರು ಕುಡಿಯೋ ನೀರನ್ನ, ಮಳೆ ನೀರನ್ನ ಸಂಗ್ರಹಿಸಿಟ್ಕೊಳ್ಳೋಂಥ ಒಂದು ಕೆಲಸವನ್ನು ಮಾಡಿದರು. ಸುಮಾರು 2 ಲಕ್ಷ ಲೀಟರ್ ನೀರು, ಮಳೆ ನೀರು ಸಂಗ್ರಹಣೆ ಆಗುತ್ತೆ. ಯಾರಾದರೂ ಅದನ್ನು ನೀರನ್ನ ಫ್ರೀಯಾಗಿ ತೊಗೊಂಡು ಬರ್ಬೋದು. ಅಲ್ಲಿ ಕಾಣ್ತಿರೋಂಥ ತೊಟ್ಟಿನಲ್ಲಿ ಅದು ಕಲೆಕ್ಟ್ ಆಗುವಂಥದ್ದು. ಅಲ್ಲಿ ಹೋದಾಗ ನನಗೊಂದಿಷ್ಟು ಕೆಲವೊಂದು ಬೋರ್ಡ್ಗಳು ಬರ್ಸಿದ್ದಾರೆ ನೀರಿನ ಬಗ್ಗೆ. ಅದು ನನಗೆ ಕಣ್ಣಿಗೆ ಬಿತ್ತು. ಸರಿ, ಇದನ್ನು ಒಂದ್ಸರಿ ಓದಿ ಅದನ್ನ ಎಕ್ಸ್ಪ್ಲೇನ್ ಮಾಡೋಣ, ವಿವರಿಸೋಣ ಅಂತ ಹೇಳಿ ನಾನು ಅದನ್ನ ಒಂದು ಪ್ರಯತ್ನ ಪಟ್ಟೆ. ಮಾತಿನ ಧ್ವನಿ ಅಲ್ಲೇ ರೆಕಾರ್ಡಿಂಗ್ ಮಾಡಿರೋದ್ರಿಂದ ಅಷ್ಟು ಸ್ಪಷ್ಟವಾಗಿ ಬಂದಿದೆಯಲ್ಲ ನನಗೆ ಗೊತ್ತಿಲ್ಲ. ಆದ್ರೂ ಕೇಳಿಸುತ್ತೆ, ಗಮನ ಕೊಟ್ಟು ಕೇಳಿಸಿದ್ರೆ ಕೇಳಿಸುತ್ತೆ. ಹಾಗಾಗಿ ಮುಂದೆ ಆ ಧ್ವನಿಯನ್ನು ನಾವು ಕೇಳಿಸ್ತಾ ಹೋಗೋಣ. ಆ ಬೋರ್ಡು ನಾನು ಇಟ್ಕೊಂಡು ವೀಡಿಯೋ ಮಾಡ್ತಾ ಹೋಗಿದ್ದೀನಿ. ಹಾಗಾಗಿ ಆ ವಿಷಯಗಳು ತಿಳ್ಕೊಳ್ಳೋದು ಅಷ್ಟೇ ಮುಖ್ಯವಾಗಿದೆ. ಹಾಗಾಗಿ ಅದನ್ನು ನಾನು ರೆಕಾರ್ಡಿಂಗ್ ಮಾಡ್ತಾ ಹೋಗಿದ್ದೀನಿ. ಅಷ್ಟೇ, ನಾನು ಮಾತು ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮಸ್ತೆ
ಸ್ನೇಹಿತರೆ. ನೋಡಿ, ಮಳೆ ನೀರನ್ನು ಉಪಯೋಗಿಸೋದ್ರಿಂದ, ಶುದ್ಧವಾದ ಮಳೆ ನೀರನ್ನು ಉಪಯೋಗಿಸೋದ್ರಿಂದ ಏನೇನು ಉಪಯೋಗಗಳಿದೆ ಅಂತೇಳಿ ದೇವರಾಜ ರೆಡ್ಡಿ ಅವರು ಹೇಳಿದ್ದಾರೆ. ಮನುಕುಲದ ಉಳಿವಿಗಾಗಿ ಮುಂದಿನ ಪೀಳಿಗೆಗೆ ಪರಿಶುದ್ಧ ನೀರನ್ನು ಉಳಿಸುವುದರೆಡೆಗೆ ನಮ್ಮ ಪುಟ್ಟ ಹೆಜ್ಜೆ ಅಂತೇಳಿ ಅವರೇನು ಪ್ರಯತ್ನ ಪಡ್ತಾ ಇದ್ದಾರೆ, ಅದೊಂದು ಪುಟ್ಟ ಹೆಜ್ಜೆ ಅಂತ ಹೇಳಿ ದೇವರಾಜ ರೆಡ್ಡಿ ಅವರು ಹೇಳ್ತಾರೆ. ಜಲಂ ಇದಂ ಜಗತ್ ಸೃಷ್ಟೇ ಕಾರಣಂ, ಜಲದಿಂದಲೇ ಜಗತ್ತು ಸೃಷ್ಟಿಯಾಯಿತು ಅಂತ ಹೇಳಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಮೊದಲನೇ ಪಾಯಿಂಟ್ ಹೇಳ್ತಾರೆ, ನೀರಿನಿಂದಲೇ ತುಂಬಿರುವ ಈ ದೇಹಕ್ಕೆ ನೀರೇ ಔಷಧಿ ಅಂತ. ಈ ದೇಹಕ್ಕೆ 75% ನೀರಿನಂಶ ಇದೆ. ಹಾಗಾಗಿ ಶುದ್ಧವಾದ ನೀರನ್ನು ನಾವು 75% ಸೇವನೆ ಮಾಡೋದ್ರಿಂದ ದೇಹದ ಆರೋಗ್ಯ ಬರುತ್ತೆ ಅಂತೇಳಿ. ಮನುಷ್ಯನ ಶರೀರದ 60% ಭಾಗ ನೀರಿನಿಂದಲೇ ಕೂಡಿದೆ. ಹಾಗಾಗಿ ಜೀವಜಲ ಎಂದೇ ಹೇಳುತ್ತಾರೆ. ನೀರು ಕುಡಿದಾಗ ನಾವು ಹೇಳ್ತೀವಲ್ಲ, ಸ್ವಲ್ಪ ನೀರು ಕುಡಿಸ್ರಿ ಅಂತೀವಲ್ಲ ಏನಾರು ಆದಾಗ, ಹಾಗಾಗಿ ಅದನ್ನು ಜೀವಜಲ ಎಂದು ಹೇಳುತ್ತಾರೆ. ನೀರಿನ ಔಷಧಿ ಗುಣಗಳ ಬಗ್ಗೆ ಮಾನವನಿಗೆ ಅನಾದಿ ಕಾಲದಲ್ಲಿಯೇ ಗೊತ್ತಿತ್ತು. ಶುದ್ಧ ಕುಡಿಯುವ ನೀರನ್ನು ಕುಡಿಯುವುದರಿಂದಲೇ ಹಲವು ಕಾಯಿಲೆಗಳನ್ನು ದೂರ ಮಾಡಿಕೊಳ್ಳಬಹುದೆಂದು. ಯಾವಾಗ ಶುದ್ಧವಾಗಿರೋದನ್ನು ಸೇವನೆ ಮಾಡಲಿಕ್ಕೆ ಶುರು ಮಾಡ್ತೀವಿ ನೀರನ್ನು, ಆಟೋಮೆಟಿಕ್ ದೇಹದಲ್ಲಿರುವಂಥ ವಿಷ ಹೊರಗಡೆ ಹೋಗ್ಲಿಕ್ಕೆ ಶುರು ಮಾಡುತ್ತೆ, ದೇಹ ಆರೋಗ್ಯ ಆಗುತ್ತೆ ಅಂಥೇಳಿ. ಮತ್ತು ಚರಕಾಚಾರ್ಯ, ಚರಕ ಸುಶ್ರುತ ಮತ್ತು ಚರಕ ಅಂತ ನಾವು ಮೊದಲನೇ ವೈದ್ಯರು ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಅವೆರಡು ಆಚಾರ್ಯರು ಮಳೆಯ ನೀರನ್ನು ಅಂತರಿಕ್ಷ ಜಲ ಅಥವಾ ಇಂದ್ರಜಲ ಎಂದು ಕರೆದಿದ್ದಾರೆ ಅಂತ. ಅಂದರೆ ಅಷ್ಟು ಶುದ್ಧವಾಗಿರೋವಂಥದ್ದು ಅಂಥೇಳಿ.
ಒಂದು ಹಾಕ್ಬಿಡು.
ಹಾಗೆ ಮಳೆ ನೀರು ಶೀತಲ ಗುಣ ಇದೆ, ತಂಪು ಗುಣ ಇದೆ, ಅದಕ್ಕೆ ರುಚಿಕರವಾಗಿದೆ, ಶುದ್ಧ ಹಾಗೂ ಲಘು ಗುಣಗಳನ್ನು ಹೊಂದಿದೆ. ಅಂದರೆ pH value ಇದೆಯಲ್ಲ, ಅದು ತುಂಬ ಕರೆಕ್ಟಾಗಿದೆ ಅಂತೇಳಿ ಹೇಳ್ತಾರೆ. ಈ ನೀರು ಭೂಮಿಯ ಮೇಲೆ ಬಿದ್ದು ಮಣ್ಣಿನೊಳಗೆ ಸೇರಿಕೊಳ್ಳುವಾಗ, ಅಂದರೆ ಮಿಳಿತವಾಗುವಾಗ, ಅಂದರೆ ಒಂದಕ್ಕೊಂದು ಬೆಸೆಯುವಾಗ ಮಣ್ಣಿಗೆ ತಕ್ಕಂತೆ ಗುಣಗಳನ್ನು ಪಡೆದುಕೊಳ್ಳುತ್ತದೆ. ಅಂದರೆ ಕೆಂಪು ಮಣ್ಣಿಗೆ ಯಾವ ಗುಣ ಬೇಕು ನೀರು ಸೇರಿದ ಮೇಲೆ, ಕಪ್ಪು ಮಣ್ಣಿಗೆ ಯಾವ ಗುಣಗಳು ಬೇಕು, ಬಿಳಿಯ ಮಣ್ಣುಗಳಿಗೆ ಯಾವ ಮಣ್ಣು ಬೇಕು, ಗುಣ ಬೇಕು, ಆ ಗುಣಗಳನ್ನು ಪಡಿತಾ ಹೋಗುತ್ತೆ ಅಂಥೇಳಿ. ನೀರು ಕಣ್ಣಿಗೆ ಕಾಣುವ ದೇವರು. ಅದಕ್ಕೆಂದೇ ಪಂಚಭೂತಗಳಲ್ಲಿ ಒಂದು ಸ್ಥಾನ. ಅಂದರೆ ಎಲ್ಲ ಪಂಚಭೂತಗಳನ್ನು ನಾವು ನೋಡ್ಬೋದು ಅಷ್ಟೇ, ಅದನ್ನು ಫೀಲ್ ಮಾಡಲಿಕ್ಕಾಗಲ್ಲ. ಆದರೆ ನೀರಿದೆಯಲ್ಲ, ಅದನ್ನು ಕೈಯಲ್ಲಿ ಮುಟ್ಬೋದು, ಆಟ ಆಡ್ಬೋದು, ಅದನ್ನು ಪ್ರಸಾದ ಥರ ಸೇವನೆ ಮಾಡ್ಬೋದು. ಹಾಗಾಗಿ ನೀರು ಕಣ್ಣಿಗೆ ಕಾಣುವ ದೇವರು ಅಂತ ಹೇಳಿದ್ದಾರೆ. ಶುದ್ಧ ನೀರಿನ ಅಭಾವವನ್ನು ತಡೆಗಟ್ಟಲು ಇರುವ ಒಂದೇ ಮಾರ್ಗವೆಂದರೆ ಮಳೆ ನೀರಿನ ಸಂರಕ್ಷಣೆ. ಪ್ರತಿಯೊಬ್ಬರ ಕರ್ತವ್ಯ ಇದು, ಮಳೆ ನೀರಿನ ಅಭಾವವನ್ನು ತಡೆಗಟ್ಟಬೇಕು ಅಂತ ಹೇಳಿ. ಹಾಗೆ ನಾವೆಲ್ಲ ಪ್ರತಿಯೊಂದು ಕಾರ್ಯದಲ್ಲೂ ಗಂಗೆ ಪೂಜೆ ಮಾಡಿ ಶುರು ಮಾಡ್ತೀವಿ. ನಮ್ಮೆಲ್ಲ ಕೆಲಸಗಳನ್ನು ಗಂಗೆ ಪೂಜೆ ಮಾಡಿ ಶುರು ಮಾಡೋವಂಥದ್ದು ಅಂತ. ಶುದ್ಧವಾದ ಗಂಗೆಯನ್ನು ಪೂಜಿಸುವ ನಾವು ನೀರನ್ನು ವ್ಯರ್ಥ ಮಾಡದೆ ಮಿತವಾಗಿ ಬಳಸಿ ಸದ್ಬಳಕೆ ಮಾಡಿಕೊಂಡರೆ ಅದೇ ನಿಜವಾದ ಪೂಜೆ ಅಂತೇಳಿ. ನೋಡಿ, ಒಂದು ಕಳಸಲ್ಲಿ ತಗೊಂಡು ಬರ್ತೀವಿ ನಾವು ಯಾವಾಗಲೂ ಪೂಜೆ ಮಾಡ್ಬೇಕಾದ್ರೆ ಗಂಗೆ ಪೂಜೆ ಮಾಡಿಕೊಂಡು ಅಂದರೆ ಅಷ್ಟು ಬೆಲೆ ಇದೆ ಅಂತೇಳಿ. ಎಲ್ಲ ಧರ್ಮಗಳಲ್ಲೂ ನೀರಿನ ಬಗ್ಗೆ ಉಲ್ಲೇಖನ ಮಾಡಿದ್ದಾರೆ. ಮುಸ್ಲಿಂ ಧರ್ಮ ತಗೊಳ್ಳಿ, ಕ್ರಿಶ್ಚಿಯನ್ ಧರ್ಮ ತಗೊಳ್ಳಿ, ಹಿಂದೂ ಧರ್ಮ ತಗೊಳ್ಳಿ, ಎಲ್ಲದರಲ್ಲೂ ನೀರಿಗೆ ಆದ ಒಂದು ವಿಶೇಷವಾದ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಹಾಗೆ ನೀರಿನ ಮಾಲಿನ್ಯವನ್ನು ತಡೆಗಟ್ಟದಿದ್ದರೆ ಭೂಮಿಯ ಮೇಲಿನ ಜೀವಗಳ ಬದುಕುಳಿಯುವುದು ಅಸಾಧ್ಯವಾಗುತ್ತದೆ. ಅಂದರೆ ನಾವು ಇವತ್ತೇನು ಚರಂಡಿಗಳನ್ನು ಮಾಡಿ ನೇರವಾಗಿ ಹಳ್ಳ ಕೊಳ್ಳಗಳಿಗೆ ನೀರು ನಾವು ಹರಿಸ್ತಾ ಇದ್ದೀವಿ. ನಾವು ಬಳಸಿದ ನೀರು, ನಾವು ಯಥೇಚ್ಛ ಸೋಪನ್ನು ಉಪಯೋಗಿಸುವಂಥದ್ದು, ಶಾಂಪುಗಳನ್ನ ಬಳಸೋಂಥದ್ದು, ತುಂಬ ಕೆಟ್ಟ ಆಸಿಡ್ಗಳನ್ನು ಬಳಸಿ ಬಚ್ಚಲು ಮನೆಗಳ ತೊಳೆದು ನಮ್ಮ ಮನೆ ಕ್ಲೀನಾಗಿದ್ದರೆ ಸಾಕು, ಬೇರೆ ಏನಾದರೂ ಪರವಾಗಿಲ್ಲ ಅಂತ ಹೇಳಿ ಅದೆಲ್ಲವೂ ಹೋಗಿ ಇವತ್ತೇನಾಗ್ತದೆ, ಹಳ್ಳ ಕೊಳ್ಳಗಳು ಸೇರಿಕೊಂಡು ಕೊನೆಗೆ ನದಿಗಳ ಮೂಲಕ ಸಮುದ್ರ ಸೇರ್ಕೊಳ್ಳುತ್ತೆ. ಹಾಗಾಗಿ ಜೀವಗಳು ಬದುಕುಳಿಯೋದು ಕಷ್ಟ ಆಗುತ್ತೆ ಅಂಥೇಳಿ ದೇವರಾಜ ಅಡ್ಡಿಯವರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗೆ ಪ್ರಕೃತಿ ನಮಗೆ ಕೊಡುವ ಪರಿಶುದ್ಧ ನೀರೆಂದರೆ ಅದು ಆಕಾಶದಿಂದ ಸುರಿಯುವ ಮಳೆ ನೀರು. ಪ್ರಕೃತಿ ಏನಾದ್ರು ನಮ್ಗೆ ನೇರವಾಗಿ ಗಿಫ್ಟ್ ಅಂತ ಏನಾದ್ರು ಕೊಡುತ್ತೆ ಅಂದರೆ ಅದು ಮಳೆ ನೀರು ಮಾತ್ರ. ಮತ್ತು ನೆಕ್ಸ್ಟು ಗಾಳಿ, ಎರಡನೇ ಸ್ಥಾನ ಬರೋಂಥದ್ದು ಗಾಳಿಗೆ. ಹಾಗಾಗಿ ಅದನ್ನು ನಾವು ತುಂಬ ಗೌರವ ಕೊಟ್ಟು ನೋಡ್ಕೋಬೇಕು ಅಂತ ಹೇಳಿ. ಸ್ನೇಹಿತರೆ, ಪ್ರಪಂಚದಲ್ಲಿ ಎಷ್ಟೋ ದೇಶಗಳಿಗೆ ವರ್ಷದಲ್ಲಿ 5 ನಿಮಿಷ ಮಳೆ ಬರೋಲ್ಲ. ಅಂಥದ್ದು ನಮ್ಮಲ್ಲಿ 600 ಮಿಲಿಮೀಟರು, 500, 300, 200, 150 ಹೀಗೆ ಪ್ರದೇಶಕ್ಕನುಸಾರವಾಗಿ ಮಳೆ ಬರುತ್ತೆ. ಅಂದರೆ ಪ್ರಕೃತಿ ನಮಗೆ ಕೊಡುವ ಪರಿಶುದ್ಧ ನೀರೆಂದರೆ ಆಕಾಶದಿಂದ ಸುರಿಸುವ ಮಳೆ ನೀರು ಮಾತ್ರ ಅಂತ ಹೇಳಿ. ಅಂದರೆ ಅದು ಇಂದ್ರಜಲ ಅಂತ ಏನು ಕರೀತಾರಲ್ಲ ಹಾಗೆ. ಹಾಗೆ ಹೀಗೆ ಏಕೈಕ ಮಾರ್ಗದಿಂದ ಲಭ್ಯವಾಗುವ ಮಳೆ ನೀರನ್ನು ಬಹು ಜಾಗರೂಕತೆಯಿಂದ ಅದನ್ನು ಉಳಿಸಿ, ಮಿತ ವ್ಯಯದಿಂದ ಬಳಸಿ, ಮುಂದಿನ ಪೀಳಿಗೆಗೆ ಪರಿಶುದ್ಧ ನೀರನ್ನು ಉಳಿಸಿ ವರ್ಗಾಯಿಸುವುದೇ ಮಳೆ ನೀರಿನ ಸಂರಕ್ಷಣೆ. ಗೊತ್ತಾಯ್ತಲ್ಲ ಗಂಗೆ ಪೂಜೆ ಯಾಕೆ ಮಾಡ್ತೀವಿ ಅಂತಂದರೆ, ಯಾವ್ಯಾವ ವಸ್ತುಗಳನ್ನ ಪೂಜೆ ಮಾಡ್ತೀವೋ ಅದೆಲ್ಲ ಒಂದು ಕಾಲದಲ್ಲಿ ನಶಿಸ್ತಾ ಬರುತ್ತೆ, ಹಾಳಾಗ್ತಾ ಬರುತ್ತೆ ಅಂತೇಳಿ ಅದಕ್ಕೆ ಅನಾದಿ ಕಾಲದಿಂದನೂ ಪೂಜನೀಯ ಒಂದು ಇದನ್ನು ಕೊಡ್ತಾ ಬಂದಿದ್ದಾರೆ, ಸ್ಥಾನ ಕೊಡ್ತಾ ಬಂದಿದ್ದಾರೆ ನಮ್ಮ ಹಿರಿಯರು. ಹಾಗೆ ಮನುಕುಲದ ಸ್ವಸ್ಥ ಆರೋಗ್ಯದಲ್ಲಿ ಮಳೆ ನೀರಿನ ಮಹತ್ವ ಅಂತೇಳಿ. ಅಂದರೆ ಇವತ್ತಿನ ಲಕ್ಷಾಂತರ ಕೋಟಿ ಖರ್ಚು ಮಾಡಿ ಆಸ್ಪತ್ರೆಗಳು ಖರ್ಚು ಮಾಡಿ ಕಟ್ತಾ ಇದ್ದೀವಿ. ಆದರೆ ಮಳೆ ನೀರನ್ನ ಏನಾರು ಕುಡಿಯೋದನ್ನು ಕಲಿಸಿದ್ವಿ ಅಂತಂದರೆ 70% 75% ಆಸ್ಪತ್ರೆಗಳನ್ನ ನಾವು ಮುಚ್ಬೋದು, ಆರಾಮಾಗಿ ಮುಚ್ಬೋದು. ಎಲ್ಲರೂ ಸಂತೋಷವಾಗಿರ್ಬೋದು. ಎಷ್ಟು ಚೆನ್ನಾಗಿರುತ್ತೆ ನೋಡಿ, ನೆನಪು ಮಾಡ್ಕೊಳ್ಳಿ ಒಂದ್ಸಲ. ಯಾರು ಕುಂಟ್ಕೊಂತ ನಡೀತಾನೆ ಇರೋಂಥದ್ದು, ಫ್ಲೋರೈಡ್ ಪ್ರಾಬ್ಲಮ್ ಇಲ್ಲದೆ ಇರೋಂಥದ್ದು, ಬಿಳಿಯಾದ ಹಲ್ಲುಗಳು ಇರುವಂಥದ್ದು, ಆರೋಗ್ಯವಾದ ಚರ್ಮ ಇರೋವಂಥದ್ದು ಎಲ್ಲ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಶುರುವಾಗುತ್ತೆ ನಮಗೆ. ಹಾಗೆ ಮಳೆ ನೀರು ಹಾಗೂ ಅಂತರ್ಜಲ ಸದ್ಬಳಕೆ ಮತ್ತು ಮಿತ ಬಳಕೆ. ಯಾವುದೇ ನೀರಿರ್ಬೋದು, ಅದು ಅಂತರ್ಜಲದ ಮಳೆ ಆಗಿರ್ಬೋದು ಅಥವಾ ಮಳೆ ನೀರಾಗಿರ್ಬೋದು, ಅದನ್ನು ಸದ್ಬಳಕೆ ಮಾಡೋಂಥದ್ದು, ಒಳ್ಳೆಯ ಕಾರಣಗಳಿಗೆ ಬಳಸೋವಂಥದ್ದು. ನಮ್ಮ ವಿಕೃತಕ್ಕೆ ಅದನ್ನು ಬೇಕಾದಷ್ಟು ರೀತಿಯಲ್ಲಿ ಇವತ್ತು ಮಳೆ ನೀರನ್ನು ಸಹ ಬಳಸ್ತಾ ಇದೀವಿ ನಾವು ವಿಕೃತಕ್ಕೆ. ಗಾಳಿನ ಬಳಸಿದ್ದಾಯಿತು, ಸಮುದ್ರ ಬಳಸಿದ್ದಾಯಿತು, ನದಿಗಳನ್ನ ಬಳಸಿದ್ದಾಯಿತು, ಇವತ್ತು ಮಳೆ ನೀರನ್ನು ಸಹ ನಮ್ಮ ವಿಕೃತಕ್ಕೆ ಬಳಸ್ತಾ ಇದ್ದೀವಿ. ಹಾಗೆ ಅದನ್ನು ಸದ್ಬಳಕೆ ಮಾಡಿ ಅಂತ ಹೇಳಿ ದೇವರಾಜ ರೆಡ್ಡಿಯವರು ಹೇಳ್ತಾರೆ. ಹಾಗೆ ಮಿತ ಬಳಕೆ ಮಾಡಿ, ಕಡಿಮೆ ಖರ್ಚನ್ನು ಮಾಡಿ ಸದ್ಯಕ್ಕೆ. ನಂತರ ಬರ್ತಾ ಬರ್ತಾ ಮಳೆ ಜಾಸ್ತಿ ಆಯಿತು, ಚೆನ್ನಾಗಿ ಅನುಕೂಲ ಆಯ್ತು, ದೇವ್ರು ಕೊಟ್ಟ ಅಂತಂದರೆ ಎಷ್ಟು ಬೇಕಾದ್ರೂ ಬಳಕೆ ಮಾಡ್ಬೋದು. ಆದರೆ ಸದ್ಯಕ್ಕೆ ಮಿತ ಬಳಕೆ ಮಾಡಿ ಅಂಥೇಳಿ ದೇವರಾಜ ರೆಡ್ಡಿಯವರು ಹೇಳ್ತಾ ಇದ್ದಾರೆ. ಇದಾದಮೇಲೆ ಈ ಆಶ್ರಮ ನೋಡಿದೆ, ನೀರಿನ ತೊಟ್ಟಿ 2 ಲಕ್ಷ ಲೀಟರ್ ನೀರನ್ನು ಹಿಡಿಯೋಂಥದ್ದು. ತುಂಬ ಸುಂದರವಾಗಿ ಕಟ್ಟಿದ್ದಾರೆ. ಎಲ್ಲೂ ಬೆಳಕನ್ನು ಪ್ರವೇಶ ಮಾಡಲ್ಲ ಇದರಲ್ಲಿ. ಹಾಗಾಗಿ ನೀರು ತುಂಬ ಶುದ್ಧವಾಗೇ ಇರುತ್ತೆ. ಬೆಳಕು ಪ್ರವೇಶ ಮಾಡಿದಾಗ ಮಾತ್ರ ಅದು ಹಾಳಾಗುತ್ತೆ, ಹುಳಗಳಾಗೋಂಥದ್ದು. ಈ ಜಾಗದಲ್ಲಿ ಎಲ್ಲೂ ಸಹ ನಿಮಗೆ ಬೆಳಕು ಪ್ರವೇಶ ಮಾಡದೇ ಇರೋದ್ರಿಂದ ಮಳೆ ನೀರು ಶುದ್ಧವಾಗಿ, ಯಾವುದೇ ಹುಳ ಆಗಲ್ಲ, ಯಾವುದೇ ಡಸ್ಟ್ ಬರಲ್ಲ. ಇದು ಈ ರೀತಿಯಲ್ಲಿ ಕಾಪಾಡ್ಕೊಂಬಂದಿದ್ದಾರೆ. Thank you.